ಭವ್ಯ ಅವರು ಟೋಟಲ್ 4 ಜನ ಅಕ್ಕ ಮತ್ತೆ ಒಬ್ಬರು ತಂಗಿ ಇರುವಂಥದ್ದು. ಸೊ ಏನು ವಿಚಾರ ಆಗಿದೆ ಅಂದರೆ, ಅವರ ದೊಡ್ಡ ಅಕ್ಕ ಅಂದರೆ ಇವರು ಕೊನೆಯವರಲ್ಲ, ಇವರು ಮೂರನೇ ಅವರು. ಸೊ ಇದಕ್ಕಿಂತ ಕೊನೆಯೊಬ್ರು ಒಬ್ರು ಇರ್ತಾರೆ, ನಾಲ್ಕನೇವರು, ಅವರು ತಂಗಿ ಆಗಬೇಕು. ಭವ್ಯ ಅವರು ನಾಲ್ಕನೇ ಅವರು. ಸೊ ದೊಡ್ಡಕ್ಕ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ರೀತಿಯಲ್ಲಿ ಆರೋಗ್ಯದ ಸಮಸ್ಯೆ ಕಾಡುತ್ತೆ. ಮದುವೆಯಾದ ಬಳಿಕ ಮಗುವು ಕೂಡ ಆಗುತ್ತೆ. ಮಗು ಕೂಡ ಕೈಗೆ ಬಂದಾಯಿತು. ಈ ಒಂದು ಟೈಮ್ನಲ್ಲಿ ಆರೋಗ್ಯದ ಸಮಸ್ಯೆ, ಪಾಪ ಆ ಒಂದು ತಾಯಿಯಾದಂಥ ಆ ಒಂದು ಅಕ್ಕ ನಿಜಕ್ಕೂ ಕೂಡ ಇಹಲೋಕವನ್ನ ತ್ಯಜಿಸಿ ಬಿಡ್ತಾರೆ. ಪುಟ್ಟ ಮಗು ಕೂಡ ಇದೆ. ಮಗುವಿನ ಜವಾಬ್ದಾರಿ ಭವ್ಯ ಅವರ ತಂದೆ ತಾಯಿನೇ ನೋಡ್ಕೋತಾರೆ. ಮಗುವನ್ನ ಈಗ ದೊಡ್ಡದಾಗಿ ಬೆಳೆಸಿದ್ದಾರೆ. ನಿಜಕ್ಕೂ ಕೂಡ ಅಕ್ಕನನ್ನ ಭವ್ಯ ಇಂದಿಗೂ ಕೂಡ ಮಿಸ್ ಮಾಡ್ಕೊಳ್ತಾರೆ. ಅಕ್ಕನ ಒಂದು ಬರ್ತ್ಡೇ ಆಗಿರ್ಬೋದು, ಅಕ್ಕನ ಒಂದು ಕೊನೆ ದಿವಸ ಆಗಿರ್ಬೋದು, ಎಲ್ಲವೂ ಕೂಡ ನೆನಪಾಗುತ್ತೆ ಭವ್ಯ ಅವರಿಗೆ. ಅಕ್ಕ ಇರಬೇಕಾಗಿತ್ತು ಅಂತ ತುಂಬಾನೇ ನೋವನ್ನ ತಿನ್ನುತ್ತಾರೆ. ಯಾಕೆಂದ್ರೆ ಪುಟ್ಟ ಮಗುವನ್ನ ಕೊಟ್ಟು ಹೋಗ್ಬಿಡ್ತಾರೆ ಅವರ ಅಕ್ಕ. ನಿಜಕ್ಕೂ ಕೂಡ ಅದೇನು ಪಾಪ ಭೂಮಿಗೆ ಬಂದಂಥ ಮಗು ಕೂಡ ಎಷ್ಟು ಮಿಸ್ ಮಾಡ್ಕೊಂಡಿರ್ಬೋದು ತನ್ನ ಒಂದು ತಾಯಿಯನ್ನ. ತಾಯಿಯ ನೆನಪು ಆಗ ಕಾಡುತ್ತೆ. ಆದರೂ ಕೂಡ ತುಂಬ ಚೆನ್ನಾಗಿ ಸಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಭವ್ಯ ಅವರ ಅಕ್ಕನ ಒಂದು ಪರಿಸ್ಥಿತಿ ನಿಜಕ್ಕೂ ಕೂಡ ಯಾರಿಗೂ ಕೂಡ ಆ ಥರ ಬರಬಾರ್ದು. ತುಂಬಾನೇ ನೋವು ಅವರ ತಂದೆ ತಾಯಿಗೂ ಕೂಡ ಇರುತ್ತೆ. ಅಕ್ಕ ಬಾಳಿ ಬದುಕಬೇಕಾದಂಥ ಟೈಮ್, ಮಗುವಿನ ಜೊತೆಗೆ ದೊಡ್ಡ ಒಂದು ಕನಸನ್ನ ಇಟ್ಕೊಂಡಿರ್ತಾರೆ. ಬಟ್ ತಾಯಿ ಒಂದು ಆ ಒಂದು ಟೈಮ್ನಲ್ಲಿ ಇಹಲೋಕವನ್ನು ತ್ಯಜಿಸಿ ಬಿಡ್ತಾರೆ. ನಿಮಗೂ ಕೂಡ ಭವ್ಯ ಅವರು ಇಷ್ಟನ? ಭವ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಟ ಆಡೋದಲ್ಲ, ತಪ್ಪದೆ ಕಮೆಂಟ್.